ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಕನ್ನಡರಿಗೂ ನನ್ನ ಕಡೆಯಿಂದ big big hi. Bigg Boss Kannada season 12 expect unexpect ಏನೂ ಹೇಳಕ್ಕೆ ಆಗಲ್ಲ. ಈ ಮೂರನೇ ವಾರದ ಫಿನಾಲೆ, ನೆಕ್ಸ್ಟ್ ವೀಕು ಫಿನಾಲೆ ನಡೆಯುತ್ತೆ. 3 ವಾರಕ್ಕೆ ಏನಕ್ಕ ಫಿನಾಲೆ ಅಂತಿದ್ರ? 100% 3 ವಾರಕ್ಕೆ ಫಿನಾಲೆ ನಡೆಯುತ್ತೆ. ಈ ಫಿನಾಲೆ ದಿನ ನೀವು ಎಕ್ಸ್ಪೆಕ್ಟೇ ಮಾಡದಂತಹ 8 ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆಯೊಳಗಡೆ ಬರ್ತಾ ಇದ್ದಾರೆ. ಇದು ಪ್ರಾಮಿಸು. ನೆಕ್ಸ್ಟ್ ಸಂಡೇ 8 ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬರ್ತಾ ಇದ್ದಾರೆ. ಸೂಪರು ಚಿಂದಿ ಚಿತ್ರನ 8 ಕಂಟೆಸ್ಟೆಂಟ್ಗಳು ಕೂಡ ನೆಕ್ಸ್ಟ್ ಲೆವೆಲಲ್ಲಿದ್ದಾರೆ. ಓಕೆ, ಹಾಗಾದರೆ 3 ಜೋಡಿ ಅಂದರೆ ಜೋಡಿ ಜಂಟಿಯಾಗಿರುವಂತಹ 3 ಜೋಡಿಗಳು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ಅಂದರೆ ಆ ಫಿನಾಲೆ ವೀಕಲ್ಲಿ ನೆಕ್ಸ್ಟ್ ಬರುವಂತಹ ಸಂಡೇ 6 ಜನ ಅಂದರೆ 3 ಜಂಟಿ ಜೋಡಿಗಳು, ಅದರಲ್ಲಿ ಇರುವಂತಹ 6 ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆಯಿಂದ ಹೋಗ್ತಾ ಇದ್ದಾರೆ. ನೀವು ತಿಳ್ಕೊಬೋದು, ಅಕ್ಕ ಹಿಂಗಾದ್ರೆ ಏನು ಇದರಲ್ಲಿ ಏನು ಹೆಂಗೆ ಇದು ಆಯ್ತಾ, ಯಾವ ಥರ ಕಾನ್ಸೆಪ್ಟು ಅಂತ. ಕಾನ್ಸೆಪ್ಟೇ ಅದು, ಅವರು ಜೋಡಿಯಾಗಿ ಬಿಟ್ಟರು, ನೀವೇನಾದರೂ ಮಾಡಿ, ಎಲ್ಲರಿಗಿಂತ ಸ್ಪೆಷಲಾಗಿ ನೀವೇನೋ ಮಾಡಿ ಅಂತ. ಮಾಡಲಿಲ್ಲದಂಥ ಕಂಟೆಸ್ಟೆಂಟ್ಗಳು ಇವಾಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ. ಅಂದರೆ 6 ಕಂಟೆಸ್ಟೆಂಟ್ಗಳು ಬಿಗ್ ಬಾಸಿಂದ ಗಂಟು ಮುಟ್ಟೆ ಕಟ್ಕೊಂಡು ಹೋದ್ರೆ 8 ಕಂಟೆಸ್ಟೆಂಟ್ಗಳು ಅಂದರೆ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಭಾನುವಾರ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. 6 ಕಂಟೆಸ್ಟೆಂಟ್ ಯಾರಪ್ಪ ಅಂತ ನೋಡೋದಾದ್ರೆ ಮಂಜು ಭಾಷಿಣಿ, ರಿಷಿಕಾ ಶೆಟ್ಟಿ, ಅದೇ ರೀತಿ ಡಾಗ್ ಸತೀಶು ಮತ್ತು ನಮ್ಮ ಚಂದ್ರಪ್ರಭಾ ಅವರು, ಅದೇ ರೀತಿ ಇನ್ನೊಂದು ಜೋಡಿ ಕೂಡ, ಅದನ್ನು ನೀವು ಎಕ್ಸ್ಪೆಕ್ಟ್ ಮಾಡಿದಿರೋ ಮಾಡಿರೋ ಗೊತ್ತಿಲ್ಲ, ಯಾರಪ್ಪ ನಮ್ಮ ಅಭಿಷೇಕ್ ಮತ್ತು ಅಶ್ವಿನಿ. ಈ 3 ಜೋಡಿಗಳು ಹೋಗುವ ಸಾಧ್ಯತೆಗಳು ತುಂಬ ಇದೆ. ಯಾಕೆಂದರೆ ನಿಮ್ಗೆಲ್ಲರಿಗೂ ಗೊತ್ತು, ಗಿಲ್ಲಿ ನಟ ಕಾವ್ಯ ಅವ್ರನ್ನ ಅವ್ರು ಫಿನಾಲೆಗೆ ಹೋಗ್ಲಿ ಫಿನಾಲೆಗೆ ಹೋಗದೆ ಇರಲಿ, ಅವ್ರು ಟಾಪ್ 5 ಇರುವಂತಹ ಎಲ್ಲ ಒಂದು ಸಾಧ್ಯತೆ ಕೂಡ ನಮ್ಮ ಗಿಲ್ಲಿ ನಟ ಮತ್ತು ಕಾವ್ಯನ್ಗಿದೆ. ಸರಿಯಾ? ನಿನ್ನ ಉಳಿದಂಥವ್ರು ಇವರು, ಇನ್ನ ಬಾಳು ಮತ್ತು ಸ್ಪಂದನ ಸೋಮಣ್ಣ ಅವರಲ್ಲೇ ಫೈನಲಿಸ್ಟ್ ಆಗಿದ್ದಾರೆ. ಹಾಗಾಗಿ ಅವರು ನಿನ್ನ ಮುಂದೆ ಅವ್ರಿಗೆ ಗೇಮ್ ಮಾಡೋಕ್ಕೆ ಅವರಿಗೆಲ್ಲ ಒಂದು ಫೈನಲಿಸ್ಟ್ ಅನ್ನೋ ಒಂದು ಬಿರುದು ಸಿಕ್ಕಿದೆ. ಇನ್ನು ಉಳಿದಿರುವಂತಹ ಅಭಿಷೇಕ್, ಅಶ್ವಿನಿ, ಮಂಜು ಭಾಷಿಣಿ, ರಿಷಿಕಾ ಶೆಟ್ಟಿ, ಅದೇ ರೀತಿ ಡಾಗ್ ಸತೀಶ್, ಚಂದ್ರಪ್ರಭಾ, ಈ 3 ಜೋಡಿಗಳು ಆಯಿತಾ ಗೇಟ್ ಪಾಸ್ ತೊಗೊಳೋದು ಆಯಿತಾ 100% ಸತ್ಯ ಅಂತ ಗೊತ್ತಾಗ್ತಾ ಇದೆ. ಅಂದರೆ ಆನೆಸ್ಟಾಗಿ ಹೇಳ್ತಾ ಇದ್ದೀನಿ ನಾನು, ನಿಮ್ಗೇನು ಬಣ್ಣ ಹಚ್ಚಿ ಹೇಳ್ತಾ ಇಲ್ಲ. 6 ಕಂಟೆಸ್ಟೆಂಟು ಬಿಗ್ ಬಾಸ್ ಮನೆಯಿಂದ ಹೋಗ್ತಾರೆ, 8 ಕಂಟೆಸ್ಟೆಂಟು ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರ್ತಾ ಇದ್ದಾರೆ ಆಯಿತಾ. ಇವರು ವೈಲ್ಡ್ ಕಾರ್ಡ್ ಎಂಟ್ರಿ ಅಲ್ಲ, ಇವರು ಏನು ಬರ್ತಿದ್ದಾರೆ 8 ಕಂಟೆಸ್ಟೆಂಟ್ಗಳು, ಇವರು ವೈಲ್ಡ್ ಕಾರ್ಡ್ ಎಂಟ್ರಿ ಅಲ್ಲ, ಇವರು ಆಲ್ರೆಡಿ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಸೆಲೆಕ್ಟ್ ಆದಂತಹ ಕಂಟೆಸ್ಟೆಂಟ್ಗಳು. ಇದೇನು ಒಂಟಿ ಜಂಟಿ ಅನ್ನೋ ಒಂದು ಕಾನ್ಸೆಪ್ಟ್ ಮಾಡಿದ್ರಿಂದ ಅವ್ರನ್ನ ಸ್ವಲ್ಪ ವೇಟಿಂಗಲ್ಲಿ ಇಟ್ಟಿದ್ರು. ಈಗ ಆ ವೇಟಿಂಗಲ್ಲಿ ಇಟ್ಟಿರುವಂತಹ 8 ಕಂಟೆಸ್ಟೆಂಟು ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾ ಇದ್ದಾರೆ. ಆ 8 ಕಂಟೆಸ್ಟೆಂಟ್ಗಳು ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ ನಿನ್ನ ಮೇಲೆ ಗೇಮು ಆಯಿತಾ ಬಿಸಿ ಹತ್ತುತ್ತಾ ಇದೆ. ಈಗ ನಿಜವಾದ ಗೇಮ್ ಸ್ಟಾರ್ಟ್ ಆಗೋದು. ಇಷ್ಟು ದಿನ ಗೇಮ್ ಸ್ಟಾರ್ಟ್ ಆಯ್ತಲ್ಲ, ಗೇಮ್ ಇತ್ತಲ್ವ, ಅದು ಜಸ್ಟೇ ಒಂದು ಬಿಸಿ ಆಯಿತಾ, ಜಸ್ಟೇ ಅದು ವಾರ್ಮ್ ಅಪ್ ಅಂತಲೇ ಅಂದ್ಕೋಬೋದು. ನಿನ್ನ ಮುಂದೆ ನಿಜವಾದ ಆಟ ಶುರುವಾಗುತ್ತೆ. 6 ಕಂಟೆಸ್ಟೆಂಟು ಹೋಗ್ತಿದಾರಲ್ವ, ಅವ್ರಿಗೊಂದು ಬಿಗ್ ಲಾಸೇ ಅಂತ ಹೇಳ್ತೀನಿ. ಬರುವಂಥ ಕಂಟೆಸ್ಟೆಂಟಿಗೆ welcome ಮಾಡೋಣ, ಹೋಗುವಂಥ ಕಂಟೆಸ್ಟೆಂಟ್ಗೆ ಬಾಯ್ ಬಾಯ್ ಹೇಳೋಣ.
ಎಲ್ಲವೂ ಕೂಡ ಎಕ್ಸ್ಪೆಕ್ಟು ಅನ್ಎಕ್ಸ್ಪೆಕ್ಟೆಡ್ ಇದ್ರ ಮಧ್ಯೆ ಇದೆ. ಯಾರು ಹೋದ್ರೂ ನಾವು ಆಶ್ಚರ್ಯ ಪಡಬೇಕಾಗಿಲ್ಲ, ಯಾರು ಬಂದ್ರೂ ನಾವೇನು ಆಶ್ಚರ್ಯ ಪಡಬೇಕಾಗಿಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಫಸ್ಟ್ ಫಿನಾಲೆ ಏನು 3 ವಾರಕ್ಕೆ ಫಿನಾಲೆ ನಡೀತಾ ಇದೆ. ಆ ಫಿನಾಲೆ ದಿನ ಸಂಡೇ ಆಯ್ತಾ, 8 ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ತಗೊಂತಾ ಇದ್ದಾರೆ. 6 ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಇಂದ ಗೇಟ್ ಪಾಸ್ ತಗೊಂತಾ ಇದ್ದಾರೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.